ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಜವರೇಗೌಡ ಅಂತ.
ಯಾವ ಊರಿನವರು sir?
Ilkal Ilkal main road.
Ilkal.
ನಾವು ವಯಸ್ಸು ತೊಂಬತ್ತೊಂದು ವರ್ಷ.
ತಮ್ಮ ವಯಸ್ಸು? ಓಹೋ, ಸುಮಾರು ರಾಜಕಾರಣಿಗಳನ್ನ ನೋಡ್ಬಿಟ್ಟಿದ್ದೀರಾ ನಿಮ್ಮ?
ನಾವು ಜಿ ಟಿ ದೇವೇಗೌಡ, ಯಡಿಯೂರಪ್ಪ, ಕುಮಾರಸ್ವಾಮಿ ಎಲ್ಲರೂ ನೋಡೀವಿ.
ಹಾಂ.
ಸಿದ್ದರಾಮಯ್ಯನಿಗೆ ಫಸ್ಟೇ ನೇಗಿಲು ಕಟ್ತವ್ನು ನಾನು. ಅವ್ರ ಜನ ಯಾರೂ ಕಟ್ಟಲಿಲ್ಲ. ನೇಗಿಲು ಕಟ್ಟಿ ಅವನಿಗೆ ಗೆಲ್ಲಿಸ್ದೋ. ಅವನು ನಮಗೆ ಕಾಣ್ದಂಗೆ ಹತ್ತತ್ತಾಗೆ ಹೊಂಟೋದ. ಅವತ್ತಿನ ಕಷ್ಟ ಎಷ್ಟದ, ನಾನು ಒಬ್ಬನೇ ನೇಗಿಲು ಕಟ್ಟಿದ್ದೀನಿ, ಇನ್ಯಾರೂ ಕಟ್ಟಲಿಲ್ಲ ಅವತ್ತು. ನೇಗಿಲು ಕಟ್ಟಿ ಅವ್ನಿಗೆ ಹೂನಾರ ಹಾಕಿ ಚಾಕ್ಲೇಟ್ ಕೊಟ್ಟು ಸನ್ಮಾನ ಮಾಡಿ ಕಳಿಸ್ದೆ. ಅವ್ರ ಜನವೆಲ್ಲ ಈಗ ದೂರ ಆಗೋದ್ರು. ನಾನು ಎಲ್ಲರಿಗೂ ಮಾಡಿಬಿಟ್ಟಿದ್ದೀನಿ. ನಮ್ಮ ಕರ್ನಾಟಕದ ಜನ ಎಲ್ಲರೂ ಸಂತೋಷವಾಗಿ ಬದುಕಲಿ ಕಣಪ್ಪ, ಅಷ್ಟೆ.
ಈಗ ಇಲ್ಲಿ ಮೈಸೂರು ಮತ್ತು ಕೊಡಗುನಲ್ಲಿ, ಕೊಡಗು ಕ್ಷೇತ್ರದಲ್ಲಿ ಹಾಲಿ ಎಂ ಪಿ ಪ್ರತಾಪ್ ಸಿಂಹ ಅವರು.
ಕೊಡಗು ಕ್ಷೇತ್ರದಲ್ಲಿ ಈ ಎಂ ಪಿ ಇವನ ತ ಪ್ರತಾಪ್ ಸಿಂಹ ನಾವು ಅವನಿಗೆ ಮಾಡೋದು. ನಮ್ಮ ಇದು ಏನೇ ಇದ್ರು ನಾನು ಅಲ್ಲಿ ಎಂಬತ್ತ್ಮೂರರಿಂದಲೂ ನಾವು ಅವನಿಗೆ ಮಾಡಿ ಮಾಡಿದೆ. ಈಗ ಇವನು ಬಂದಮೇಲೆ ಅವನಿಗೆ ಮಾಡೋದು, ಇನ್ನು ಬೇರೆಯವ್ರಿಗೆ ಏನೂ ಇಲ್ಲ. ಅವ್ರು ಏನೇ ಮಾಡ್ಕೊಳ್ಳಿ ಆಯಿತು ಕಣಪ್ಪ ಅನ್ನೋದಷ್ಟೆ. ಯಾರ ತಾವೇನು ನಾವು ಏನು ಇದು ಮಾಡಬೇಕು ಅದು ಮಾಡಬೇಕು ನಾನು ಏನೂ ಕೇಳ್ಕೊಂಡಿಲ್ಲ. ಜನ ಒಳ್ಳೇದನ್ನು ಬೇಕು, ಒಳ್ಳೇದಾಗೋದು ಬೇಕು ನಮಗೆ. ಆದರೆ ಈಗ ಮೋದಿಯವ್ರು ಮಾಡ್ತವ್ರೆ, ಹನ್ನೊಂದು ದಿವಸ ಕಂಡ ಎಳ್ನೀರು ಕುಡ್ಕೊಂಡು ಅವ್ರು ಒಬ್ಬರೇ ಎಲ್ಲರೂ ನನ್ಗೆ ಪೊಲೀಸ್ ಬೇಕು, ನನಗೆ ಜನ ಬೇಕು ಅಂತಾರೆ. ಒಬ್ಬರೇ ಕೈ ಮುಕ್ಕೊಂಡು ಒಬ್ಬರೇ ಎಲ್ಲ ನೋಡ್ತಾರೆ. ನಾನು ಟಿ ವಿಲಿ ನೋಡ್ತಾ ಇರ್ತೀನಿ, ಎಲ್ಲ ನೆಗಿತಾರೆ ಅವ್ರು ಮಾಡೋದ. ರಾಜಣ್ಣ ಅನ್ನೋನು ಭಾಳ ಇದು ಮಾಡ್ತಾನೆ, ಏನು ಮೋದಿಯವ್ರು ತಿರುಗ್ತಾರಲ್ಲ ಒಂದು ಗೊಂಬೆ ಅಲ್ಲ ಅಂತ. ಅವ್ರಿಗೆ ಯಾಕೆ ಹೊಟ್ಟೆ ಉರಿ? ಮಾಡೋ ಪುಣಾತ್ಮರು ಯಾರು ಮಾಡ್ಕೊಳ್ಳಿ, ಕೈ ಮುಗಿಬೇಕು, ಅದು ಉಣ್ಕೋಬೇಕು, ಸುಮ್ಮನಿರಬೇಕು ಅಷ್ಟೇ ನಮ್ಮ ಪ್ರೀತಿ ಸಹ. ಮೋದಿಯವ್ರಿಗೆ ನಾವು ಮಾಡೋದು. ಮೋದಿ ಮುಖ ನೋಡ್ಕೊಂಡು ಕುಮಾರಸ್ವಾಮಿನ ಅವ್ರ ತವೇನೆ, ದೇವೇಗೌಡರು ಅವ್ರ ತವೆ ಅವರೇ, ಎಲ್ಲ ಅವ್ರ ತವೆ ಅವರೇ, ಎಲ್ಲ ನಾವು ಮಾಡೋದೇ ಅವ್ರಿಗೆ.
ಹಿಂದೆ ರಾಜ ಮಹಾರಾಜರುಗಳೆಲ್ಲ ಒಂದು ರಾಜವಂಶಸ್ಥರು ಬಂದರೆ ಅವ್ರ ಕಾಲದಲ್ಲಿ ಒಂದು ದೇವಸ್ಥಾನ ಕಟ್ಟಿಸಿ ಹೋಗ್ತಾಯಿದ್ರು, ಒಂದು ಮಂದಿರ ಕಟ್ಟಿಸಿ ಹೋಗ್ತಾಯಿದ್ರು. ಈಗ ಅದರ
ಇಲ್ಲಿ ಇಲ್ಲಿ ನಮ್ಮ ಈ ಈ ಸುತ್ತಿನಲ್ಲಿಲ್ಲ, ದೂರ ದೂರ ಕಟ್ಟೋರೆ. ಹೆಗ್ಗಡದೇವನ ಕೋಟೆ, ಕೊಳ್ಳೇಗಾಲ, ಗುಂಡ್ಲುಪೇಟೆ ಈ ಕಡೆಲ್ಲ ಮಾಡೋರು ಅವರು. ನಮ್ಮ ನಮ್ಮ ಮೈಸೂರು ದಂಡದಲ್ಲಿ ಎಲ್ಲೂ ಮಾಡಿಲ್ಲ ಅವರು. ಅವರು ಅದೆಲ್ಲ ಇತ್ತು, ಮಾಡಲಿಲ್ಲ ಆಗ ಪಾಪ ಅವರು.
ಆ ಥರ ಮಂದಿರಗಳನ್ನು ಕಟ್ಟೋದ್ರಿಂದ ಜನಗಳಲ್ಲಿ ಭಕ್ತಿ ಆಗದೆ ಹೆಚ್ಚಾಗುತ್ತೆ. ಮತ್ತು ಒಂದು ಏನಪ್ಪ ಅಂತಂದರೆ ಒಂದು ಒಳ್ಳೆ ಮನೋಭಾವ ಬರುತ್ತೆ. ಈ ಕೆಟ್ಟ ಕೆಲಸಗಳು ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಆ ಪುಣಾಪ್ತವ್ರು ಮಾಡಿದ್ರೆ ಸಂತೋಷವಾಗಿ ಹೆಂಗೆ ಕುಂತೀವಿ, ಪ್ರೀತಿಯಿಂದ ಕುಂತ್ಕೊಂಡು ಒಂದು ಗಳಿಗೆ ನಿದ್ದೆ ಮಾಡ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡು ಒಂದು ಗಳಿಗೆ ಕಾಲ ಕಳಿಬೋದು ಅಷ್ಟೇ.
ಹಾಂ ಹಾಂ. ಈಗ ರಾಮ ಮಂದಿರ ಮಾಡಿರೋದು ತುಂಬ ಖುಷಿ ಆಗ್ತಾ ಇದೆ ನಿಮಗೆ ಅಯೋಧ್ಯೆಯಲ್ಲಿ.
ಭಾಳ ಚೆನ್ನಾಗದೆ. ನಾನು ಅದೇ ಐದು ಸಾರಿ ಕೃಷ್ಣನ್ ಮಾಡಿದ್ದೆ, ನನ್ನ ಬಣ್ಣನೇ ಅವನು ಹಾಕಿರೋದುವೆ. ರಾಮನ ರಾಮ ಎಲ್ಲ ಕೃಷ್ಣ ಎಲ್ಲ ಒಂದೇ. ನಾವು ಸಂತೋಷಕ್ಕೆ ಅಂದು ಮಾಡ್ತೀವಿ, ಕೈ ಮುಗಿತೀವಿ. ನಾನು ಅದೇ ಕೆಲಸ ಟಿ ವಿಲಿ ನೋಡೋದು. ಮೋದಿಯವ್ರು ಮಾಡೋದು ಯಾವ ಪೊಲೀಸು ಇಲ್ಲ, ಯಾರೂ ಇಲ್ಲ, ಅವರೊಬ್ಬರೇ ಹೋಯ್ತಾರೆ, ನೆಟ್ಟು ಕೈ ಮುಕ್ಕೊಂಡು ದೇವ್ರ ಭಕ್ತಿ ಮಾಡ್ತಾರೆ. ಮೋದಿ ಮಾಡುವಂಗೆ ನಾನು ಕೈ ಮುಗಿಯೋದು ಜನಗಳಿಗೆಲ್ಲ, ಅವರೇ ಥರ ನಾನು.
ಈಗ ಅಡ್ವಾಣಿ ಅವರು ತುಂಬ ಅದರ ಅದಕ್ಕೋಸ್ಕರ ತುಂಬ ಹೋರಾಟ ಮಾಡಿದ್ರು.
ಅವರು ಮಾಡು ಹೋರಾಟ ಮಾಡಿದವ್ರ ಕೈಲಿ ಆಗಲಿಲ್ಲ, ಪಾಪ ವಯಸ್ಸಾಗೋಯ್ತು. ಈಗ ಇನ್ನೂ ಇದು ಹಾಕಿದ್ರು, ಅಡಿಪಾಯ ಹಾಕಿದ್ರು.
ಅಡಿಪಾಯ ಹಾಕಿದ್ರು ಅವರು.
ಇವು ಅಷ್ಟೊತ್ತಿಗೆ ಇದಾಗೋಯ್ತಲ್ಲ. ಇವರು ಬಂದರು, ಇವ್ರು ಬಂದಮೇಲೆ ನಮ್ಮ ಕರ್ನಾಟಕ ಚೆನ್ನಾಗದೆ. ಅವ್ರು ಯಾರೇ ಏನೇ ಮಾಡಿದ್ರು ಅವರು ಒಯ್ಯ ಮೋದಿಯವರು ಯಾವುದನ್ನೂ ತಗೊಳಕ್ಕೆ ಇಲ್ಲ, ಕೈ ಮುಕ್ಕೊಂಡು ಒಯ್ತಾ ಇರೋದೇ. ಅದೊಂದು ಭಾಳ ಚೆನ್ನಾಗದೆ, ಇನ್ನೇನು ಇಲ್ಲ. ಅದೊಂದು ಭಾಳ ಚೆನ್ನಾಗಿ ಮಾಡ್ತಾರೆ, ಅದು ಗೌರವಸ್ಥ. ಇನ್ನೇನು ಬದುಕು ಬಾಳು, ನನಗೆ ಆಸ್ತಿ ಬೇಕು ಬಾಳು. ಅವ್ರ ಅಣ್ಣ ತಮ್ಮದಿರಲ್ಲ ಹಂಗೆ ಅವರೇ, ಅವ್ರನ್ನೇನು ನೋಡೋಂಗಿಲ್ಲ, ಎಲ್ಲ ಇವರು ಜನಕ್ಕೆ ಮಾಡೋದು.
ಹೌದು, ಇವರು ಇವರು ಎಷ್ಟು ಕೋಟಿ ಬೇಕಾದರೂ ಮಾಡಿಕೊಡ್ಬೋದಾಗಿತ್ತು ಅವ್ರಿಗೆ.
ಅದೇ ಥರ ಮಾಡ್ಕೋಲಿ. ಹಾಂ, ಅವ್ರು ಮಾಡಿಕೊಟ್ಟಿಲ್ಲ, ಮಾಡಿಕೊಟ್ಟು ಜನ ಬೈತಾರಲ್ಲ, ನಿನ್ನ ತಮಗೆ ನೋಡ್ಕೊಂಡೆ ಅಂತ ಬೈತಾರೆ. ಬ ಮಾಡಿಲ್ಲ ಅವಯ್ಯ. ಆದರೆ ಅವನು ಜನ್ಮ ಜನಕ್ಕಾಗಿ ಏನು ಹೇಳ್ದ, ರಾಮನ್ಗಾಗಿ ಬೈತಾರೆ, ಎಲ್ಲ ದೇಶದಲ್ಲಿರೋಲ್ಲ ರಾಮರೇ ಅಂತ ಕೈ ಮುಗ್ದ. ದೇಶದಲ್ಲಿ ನಾವು ಅಷ್ಟೇ, ಎಲ್ಲ ರಾಮರೇ, ಅವ್ರ ಕೈ ಮುಗಿಯುವ. ನಮ್ಮ ದೇವ್ರ ಪ್ರಜೆಗಳವರು, ಅವರಿಂದ ನಾವು ಇದು ಮಾಡುವ.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ಬಾಬು ಬಿರಾದರನ್.
ಸರ್, ಇಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಯೋಧ್ಯೆಯಲ್ಲಿ.
ಅಯೋಧ್ಯೆ ರಾಮ ಮಂದಿರ ಅದರ ಪ್ರಯುಕ್ತ ನಾವು ಇಲ್ಲಿ ಅನ್ನ ಸಂತರ್ಪಣೆ ಇಟ್ಕೊಂಡು ಐದರಿಂದ ಆರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ. ನಾಳೆ ಹೋಮ ಐತೆ ನನ್ನೇಶ್ವರ ಟೆಂಪಲಲ್ಲಿ. ಊರಲ್ಲಿ ಇವತ್ತೆಲ್ಲ ಸಾರಿಸಿ ರಾತ್ರಿ ಎಲ್ಲ ಅಡುಗೆ ಮಾಡಿ ನಾಳೆ ಅನ್ನ ಸಂತರ್ಪಣೆ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ವಿ
ಈಗ ನಡೀತಾ ಇದೆ ಸರ್ ಈಗ
ಸರ್. ತುಂಬ ಚೆನ್ನಾಗಿ ನಡೀತಾ ಇದೆ. ಹುಡುಗರು ಎಲ್ಲರೂ ಇದು ಎಂಕರೇಜ್ ಮಾಡ್ತಾ ಇದ್ದಾರೆ. ನೋಡಿ ನೀವೇನೇ ನೋಡಿ, ಎಲ್ಲ ಕಡೆಯೂ ಈಗ ಯಾರು ಏನು ಕ ಇದರಿಂದ ಮಾಡ್ತಾರೆ, ಎಲ್ಲ ತಮ್ಮ ತಮ್ಮ ಶಕ್ತಿ ಅನುಸಾರ ಎಲ್ಲ ತಂದು ಸ್ವ ಇಚ್ಛೆಯಿಂದ ತಂದು ಕೊಡ್ತಾ ಇದ್ದಾರೆ. ಹೀಗಾಗಿ ನಾಳೆ ಬೆಳಗ್ಗೆ ಈಗ ರಾತ್ರಿಯಿಂದ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡು ಬೆಳಗ್ಗೆ ನನ್ನೇಶ್ವರ ಟೆಂಪಲ್ದಲ್ಲಿ ಹೋಮ ಹವನಗಳು ರೆಡಿ ಮಾಡಿಕೊಂಡು ಹನ್ನೆರಡು ಗಂಟೆಗೆ ಅಲ್ಲಿ ಪೂಜೆ ಸ್ಟಾರ್ಟ್ ಆದ ತಕ್ಷಣ ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಊಟ ಒಂದು ಐದರಿಂದ ಆರು ಸಾವಿರ ಜನದ ನಮ್ಮದು ಲೆಕ್ಕ ಐತೆ, ಮಾಡ್ತಾ ಇದ್ದೆವು. ದೇವ್ರ ಅನುಗ್ರಹ ಹೆಂಗೆ ನಡೀತದ ಅಂತ ಮಾಡ್ತಾ ಇದ್ದೇವೆ ನೋಡಿ.
ಎಂ ಪಿ ಅಥವಾ ಇಲ್ಲಿ ಲೋಕಲ್ ಎಮ್ ಎಲ್ ಎಗಳೇನಾದರೂ ಸಹಾಯ ಮಾಡ್ತಾಯಿದ್ದಾರೆ?
ಇಲ್ಲ ಇಲ್ಲ, ನಾವು ಅವರಿಗೆ ಊ ಎಲ್ಲ ಕಡೆ ಐತೆ, ಕೇಳಿದ್ರು ಕೊಡ್ತಾರೆ ಅವ್ರು. ಎಲ್ಲ ಕಡೆ ಈಗ ದೊಡ್ಡ ಪ್ರಮಾಣದಲ್ಲಿದೆ. ನಾವು ಊರಲ್ಲಿ ಇಲ್ಲೇನೆ ನಮ್ಮ ಊರಲ್ಲಿ ನಾವು ಗ್ರಾಮಸ್ಥರು ಮಾಡಿಕೊಂಡು ಎಲ್ಲ ಸೇರ್ಕೊಂಡು ಹುಡುಗರು ಎಲ್ಲ ಸೇರಿ ಮಾಡ್ತಾಯಿರೋದು. ಯಾರನ್ನು ಯಾರ ಹತ್ರನೂ ಕಲೆಕ್ಷನ್ಗೆ ಹೋಗಿಲ್ಲ, ಅವ್ರವ್ರ ಸ್ವ ಇಚ್ಛೆಯಿಂದನೇ ಕೊಡ್ತಾ ಇರೋದು, ಸ್ವ ಇಚ್ಛೆಯಿಂದನೇ ಮಾಡ್ತಾಯಿದ್ದು. ಇದೆಲ್ಲ ದೇವ್ರ ಅನುಗ್ರಹ ಸರ್.
ಹೇಗನ್ಸುತ್ತೆ ಸರ್ ಈಗ ಅಯೋಧ್ಯೆಯಲ್ಲಿ ಐನೂರು ವರ್ಷದಿಂದ
ಒಂಥರ ಹಬ್ಬ ಸರ್ ಇದು. ಹ್ಞೂ ಅದು ನಮ್ಮ ಪೂರ್ವಿಕರ ಕಾಲದಿಂದ ಇದು ಒಂದು ಕಾಯ್ತಾ ಇದ್ದೆವು ನಾವು, ಎಷ್ಟು ಯಾವಾಗ ಆಗುತ್ತೆ ಅಂತ. ಇದು ಒಂಥರ ನಮಗೆಲ್ಲ ಹಬ್ಬ ಇದು. ಇದು ಬರೇ ರಾಮ ಮಂದಿರ ಅದು ಬರಲ್ಲ, ಇಡೀ ನಮ್ಮ ಭಾರತ ದೇಶದ್ದು ಇದು ಎಲ್ಲರಿಗೂ ಬರುತ್ತೆ. ಅವರು ಇವರು ಅನ್ನೋದಕ್ಕಿಂತ ಎಲ್ಲರೂ ಇದರಲ್ಲಿ ಕ ಪಾಲ್ಗೊಳ್ಳಬೇಕು. ಸ್ವಲ್ಪ ಜನ ರಾಜಕೀಯ ಕಾರಣಕ್ಕಾಗಿ ಏನೇನೋ ಮಾತಾಡ್ತಾರೆ, ಅದು ತಪ್ಪು. ಎಲ್ಲರೂ ರಾಮ ಎಲ್ಲರಿಗೂ ಬೇಕಾದವನು, ಒಬ್ಬರಿಗೆ ಬೇಕಾಗಿಲ್ಲ. ಹೀಗಾಗಿ ನಮಗಂತೂ ಹಬ್ಬ ಇದು. ಇದು
ಸರ್, ಇಲ್ಲಿ ಹಾಲಿ ಎಂ ಪಿ ಮೈಸೂರು ಮತ್ತು ಕೊಡಗು ಕ್ಷೇತ್ರ ಪ್ರತಾಪ್ ಸಿಂಹ ಅವರು.
ಪ್ರತಾಪ್ ಸಿಂಹ ಅವರು ಪ್ರತಾಪ್ ಸಿಂಹ ಅವರು ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಅವರು ಸಪೋರ್ಟಾಗಿ ಇದ್ದಾರೆ, ಎಲ್ಲ ಕಾರ್ಯಕ್ರಮಕ್ಕೂ ಸಪೋರ್ಟಾಗಿರ್ತಾರೆ.
ಇಲ್ಲ, ಒಂದು ಚೆನ್ನಾಗಿ ಮಾಡ್ತಾರೆ.
ಅದನ್ನು ಹ್ಞೂ ಕಾರ್ಯಕ್ರಮ ಏನೇ ಕಾರ್ಯಕ್ರಮ ಮಾಡಲಿ ಅವರು ಸಪೋರ್ಟಾಗಿರ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಸರ್, ಈಗ ಎರಡು ಟರ್ಮ್ ಆಯ್ತು ಅವ್ರದ್ದು.
ಹ್ಞೂ ಮೂರನೇ ಟ್ರಮ್ನು ಇಲ್ಲ, ಮೂರನೇ ಟ್ರಮ್ನು ಏನು ಮಾತಾಡೋಂಗಿಲ್ಲ.
ಈಗ
ಈ ಸಲ ಅಂತೂ ಏನು ಕ್ಯಾನ್ವಾಸ್ ಮಾಡಬೇಕಾಗಿಲ್ಲ ಅವರು. ಬೇಕಾಗಿ ಅವ್ರೊಬ್ಬರ ಹೆಸ್ರು ಹೇಳಿದ್ರೆ ಸಾಕು, ಯಾರೂ ಏನು ಕ್ಯಾನ್ವಾಸ್ ಮಾಡಬೇಕಾಗಿಲ್ಲ ಇವತ್ತು. ಮೋದಿ ಅಂದ್ರೆ ಸಾಕು, ಬೇರೆ ಇನ್ಯಾರು ಬೇಕಿಲ್ಲ. ಇಲ್ಲಿ ಒಂದು ಯಾರೇ ಒಂದು ಸಣ್ಣ ನಾಯಿ ಮರಿ ನಿಂತರೂ ಇಲ್ಲೇ ಅಲ್ಲ ಎಲ್ಲಿನೂ ಮೋದಿಯವ್ರ ಹೆಸ್ರು ಹೇಳಿದ್ರೆ ಸಾಕು, ಯಾವುದು ನಡೆಯಲ್ಲ ಅದ್ರ ಮುಂದೆ. ಏನು ಎಲ್ಲ ಮ ತುಂಬ ಮಾತಾಡೋಂಗಿಲ್ಲ ಸರ್, ಸುಮ್ಮನೆ ಲೀಡ್ ನೋಡ್ಕೋಬೇಕಷ್ಟೇ.
ಕೇಂದ್ರದಲ್ಲಿ ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಅದು ಬಿಟ್ಟರೆ ಇನ್ನೇನು ನೋಡೋಂಗಿಲ್ಲ ಬೇರೆ.
ಈಗ ಕಳೆದ ಎಪ್ಪತ್ತು ವರ್ಷ ಕರ್ನಾ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು ಕೇಂದ್ರದಲ್ಲಿ.
ಹ್ಞೂ
ಈಗ ಹತ್ತು ವರ್ಷ ನರೇಂದ್ರ ಮೋದಿ ಅವರು ಬಿ ಜೆ ಪಿಯಿಂದ ಆಡಳಿತ ಮಾಡಿದ್ರು. ಬದಲಾವಣೆಗಳು ತುಂಬ ಆಗಿದೆಯವು.
ತುಂಬ ತುಂಬ ಅದ ಸರ್, ಅದಕ್ಕೆ ಹೋಲಿಕೆ ಮಾಡೋಕ್ಕೆ ಆಗಲ್ಲ. ಏನೂ ಇಲ್ವಲ್ಲ ಅದು. ಎಪ್ಪತ್ತೈದು ವರ್ಷದಾಗ ಏನದು ನಮಗೇನು ಕಂಡೇ ಇಲ್ಲ. ಈಗ ಹತ್ತು ವರ್ಷದಾಗಂತೂ ಎಲ್ಲ ಕಾಣಿಸ್ತಾ ಇದೆ. ಇಡೀ ವರ್ಲ್ಡಲ್ಲೇ ಭಾರತ ತಿರುಗಿ ನೋಡೋಂಗಾಗಿದೆ ಎಲ್ಲರೂ. ಪ್ರತಿಯೊಂದು ನಮ್ಮ ಭಾರತ ದೇಶದಾಗೇ ಮಾಡ್ತಾ ಇಲ್ಲ ಇದು, ಅಮೇರಿಕಾದಲ್ಲಿನೂ ಐವತ್ತು ಸಾವಿರ ಜನ ಹೋಮ ಮಾಡ್ತಾ ಇದ್ದಾರೆ. ನಾವು ಟಿ ವಿ ಗಿವಿ ನೋಡಿದ್ರೆ ಇಡೀ ಜಗತ್ತು ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಏನು ಇದರಿಂದಾಗಿ ಹೋಲಿಕೆ ಮಾಡೋಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ಮೋದಿಯವ್ರ ಸರ್ಕಾರಕ್ಕೆ ಹಳೆಯ ಸರ್ಕಾರಕ್ಕೆ ಯಾವ್ದು ಕಾರಣಕ್ಕೂ ಹೋಲಿಕೆ ಮಾಡೋ ಅಂಥದ್ದು ಆಗೋದೇ ಇಲ್ಲ. ಅದಕ್ಕೆ ಇದಕ್ಕೆ ಅಜಗಜಾಂತರ ವ್ಯತ್ಯಾಸ. ಹಿಂಗಾಗಿ ನಾವು ಬೇರೆಯವ್ರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ.
ಇವ್ರದ್ದು ಸ್ಪೀಡು ಡೆವಲಪ್ಮೆಂಟಲ್ಲಿ ತುಂಬ ಜಾಸ್ತಿ ಇದೆ ಅಂತಾರೆ.
ತುಂಬ ತುಂಬ ಜಾಸ್ತಿ ಅದು. ಅದೊಂದು ಶಕ್ತಿ ಸರ್, ವ್ಯಕ್ತಿ ಅಲ್ಲ ಅದು, ಅದೊಂದು ಶಕ್ತಿ. ಈಗ ನೋಡಿ, ಹನ್ನೊಂದು ದಿವಸ ವ್ರತ ಅಂದ್ರೆ ಅದು ಯಾವ ಹುಡುಗಿಗೂ ಮಾಡೋಕ್ಕಾಗಲ್ಲ. ಆ ಥರ ಅವರು ಇಲ್ಲಿ ಇವತ್ತು ಇಲ್ಲಿ ಇದ್ರು ಒಂದೊಂದು ದಿವಸದಲ್ಲಿ ಹತ್ತು ಹದಿನೈದು ಪ್ಲೇಸ್ಗಳು ಸುತ್ತಾಡ್ತಾ ಇದ್ದಾರೆ. ಅದು ಅಲ್ಲಿ ಏ ಅವ್ರು ಮಾಡೋಂಥ ವ್ರತ ಯಾವೊಬ್ಬ ಹಿಂದೂ ಸಾಧು ಸಂತರೂ ಮಾಡೋಕ್ಕಾಗಲ್ಲ, ಆ ಥರ ಇದರಲ್ಲಿ ಮಾಡ್ತಾಯಿದ್ದಾರೆ ಅವ್ರು. ಹೀಗಾಗಿ ಅವರನ್ನು ಒಂಥರ ಅವತಾರ ಪುರುಷನೇ ಅವರು, ಮನುಷ್ಯ ಅಂತ ಅಲ್ವೇ ಅಲ್ಲ, ಅವತಾರ ಪುರುಷ. ಇದಕ್ಕಾಗೇ ಹುಟ್ಟಿ ಬಂದಿದ್ದಾರೇನೋ ಅನಿಸುತ್ತೆ. ಯೋಗಿ ಆಗಲಿ ಮೋದಿ ಆಗಲಿ ಇದಕ್ಕಾಗೇ ಹುಟ್ಟಿ ಬಂದಿದ್ದಾರೆ ಅವರು. ಹಿಂಗಾಗಿ ಭಾರತದ ಬಗ್ಗೆ ಏನು ಅವ್ರು ಇರೋವರೆಗೂ ಏನು ಮಾತಾಡೋಂಗಿಲ್ಲ.
ಯೋಗಿ ಆದಿತ್ಯನಾಥ್ ಅವರು ಯು ಪಿಯ ಮುಖ್ಯಮಂತ್ರಿಯಾಗಿ ಹೇಗೆ ಇವ್ರಿಗೆ ಸಾಥ್ ಕೊಡ್ತಾ ಇದ್ದಾರೆ?
ತುಂಬ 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 ಸರ್ ಸಾತ ರಾಮ ಲಕ್ಷ್ಮಣ ಸರ್, ಅದರಲ್ಲೇನು ಎರಡು ಮಾತಿಲ್ಲ. ಹೆಂಗೆ ಲಕ್ಷ್ಮಣ ಇದ್ದರು ಆ ಥರ ಅವರು ಯೋಗಿಯವರು, ರಾಮನ ಥರ ಮೋದಿಯವರು ಇದ್ದಾರೆ. ಹಿಂಗಾಗಿ ಇಬ್ಬರು ಜೋಡಿ ಚೆನ್ನಾಗೈತೆ, ಏನಿಲ್ಲ. ನಮ್ಮ ಪುಣ್ಯ ಅವ್ರ ಕ ಕಾಲದಲ್ಲಿ ನಾವು ಇದ್ದೇವಲ್ಲ ಅಂಬೋದು ಅದು ಒಂದು ದೊಡ್ಡದು ನಮಗೆ, ಅದಕ್ಕಿಂತ ಇನ್ನೇನು ಹೇಳೋಕ್ಕಾಗಲ್ಲ.
ಕೆಲವೊಂದಷ್ಟು ಜನ
ಬರ್ತಾವೆ, ಇರ್ತಾವೆ ಸಹ. ಒಂದೇ ಮರದಲ್ಲಿ ತಾ ನಾನಾ ಥರದಲ್ಲಿ ಹಣ್ಣುಗಳು ಇರ್ತಾವೆ, ಹುಳಿ ಇರ್ತಾವೆ, ಕಾಯಿ ಇರ್ತಾವೆ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಅದನ್ನು ಹಾಗೆ ಸರಿಸ್ಕೊಂತ ಹೋಗ್ತಾ ಇರಬೇಕು. ಅದನ್ನೇ ಅಂಥೇಳಿ ದ್ವೇಷ ಸಾಧಿಸೋದ್ರಾಗ ಏನೂ ಅರ್ಥ ಇಲ್ಲ.
ಒಂದು ಮನೆ ಬಿಟ್ಟರೆ ಊರಲ್ಲಿ ಕಳ್ಳ ಇರ್ತದೆ, ಒಂದು ಚೆನ್ನಾಗಿರ್ತದೆ.
ಹ್ಞೂ, ಒಂದು ಇರುತ್ತೆ ರೀ. ಹ್ಞೂ, ಒಂದು ಕ ಇದು ಇರುತ್ತೆ, ಎಲ್ಲ ಒಂದೇ ಥರ ಇರಲ್ವಲ್ಲ, ಐದು ಬೆರಳು ಒಂದೇ ಥರ ಇರಲ್ಲ, ಹಂಗಿರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಅದನ್ನು ತೊಗೊಂಡು ಹೋಗಬೇಕು ಜೊತೆಯಲ್ಲೇ. ಹಂಗಂತ ನಾವು ದ್ವೇಷ ಮಾಡೋಕ್ಕೂ ಆಗಲ್ಲ, ಮಾಡ್ಕೊಂಡು ಹೋಗೋದು.
ಈಗ ಇವರು ಕೆಲವೊಂದಷ್ಟು ಜನ ಹೇಳ್ತಾರೆ ಸರ್, ಕಾಂಗ್ರೆಸ್ ಅವರು ಮೊದಲು ಗುಜರಾತ್ ಮಾದರಿ ಅಂತ ಹೇಳ್ಕೊಂಡ್ರು, ಈಗ ಯು ಪಿ ಮಾದರಿ ಅಂತ ಹೇಳ್ಕೊಂಡು ಎಲೆಕ್ಷನಲ್ಲಿ ಓಟ್ ಓಟ್ಗೋಸ್ಕರ ಇದು ಮಾಡ್ತಾರೆ.
ಹ್ಞೂ, ಇಲ್ಲ ಸರ್, ಎರಡೂ ಗುಜರಾತ್ ಇಂಪ್ರೂವ್ ಆಗ್ಯದ. ಈಗ ಗುಜರಾತ್ ಯಾಕಂತೀರಿ? ಈಗ ಯೋಗಿ ಮಾಡ್ತಾ ಇದ್ದಾರೆ, ಅದ್ರ ಹೋಗಲಿ. ಈಗ ಇವು ಗುಜರಾತ ಈಗ ಏನು ಮಾತಾಡುವಂಗಿಲ್ಲ, ಎಲ್ಲದರಲ್ಲಿ ಟಾಪ್ ಆಯ್ತು. ಈ ಯೋಗಿ ಬಂದಮೇಲೆ ಯು ಪಿನೂ ಚೆನ್ನಾಗಾಗೈತೆ, ಯು ಪಿ ಥರನೇ ನಮ್ಮದು ಆಗಲಿ ಅಂತ ಎಲ್ಲ ಇಡೀ ದೇಶನೇ ಒಂಥರ ರಾಮರಾಜ್ಯ ಆಗಲಿ. ಇಲ್ಲಿ ಅಲ್ಲಿ ಆ ಜ ಪಕ್ಷ, ಇಲ್ಲಿ ಈ ಪಕ್ಷ, ಎಲ್ಲ ಪಕ್ಷ. ಈಗ ಕಾಂಗ್ರೆಸ್ದವ್ರು ಹೇಳ್ತಾರೆ, ಈ ಕಾಂಗ್ರೆಸ್ದವ್ರಿಗೆ ಐತೆ ಅಲ್ಲ ಕೃಷ್ಣ ಜನ್ಮಭೂಮಿ ಅದು ಮಾಡಲಿ ಅವರು, ಅವ್ರ ಹಿಂದೆ ಹೋಗ್ತೇವೆ ನಾವು ಮಾಡಿದ್ರೆ. ಈಗ ಇವ್ರು ಮಾಡ್ತೀನಿ ಅಂತ ಒಪ್ಪು. ಈಗ ಮೋದಿಯವ್ರದ್ದು ಬಿ ಜೆ ಪಿ ಅಜೆಂಡಾನೇ ಅದು. ಅವ್ರು ಮಾಡಿದ್ರು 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 ಯೂಸ್ ಮಾಡ್ಕೋತಾರಂತಾರಲ್ಲ, ಅವರು ಅಧಿಕಾರಕ್ಕೆ ಬಂದಿದೆ ಅದರಿಂದಾಗಿ ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ. ನೀವು ಮಾಡ್ಕೊಳ್ಳಿ, ಕಾಶಿ ಐತೆ, ಮಥುರಾ ಐತೆ, ಇವೆಲ್ಲ ನೀವು ಮಾಡ್ಕೊಂಡು ನೀವು ಹೆಸರು ತೊಗೊಳ್ಳಿ. ನಿಮ್ಗೆ ಯಾರು ಬೇಡ ಅಂತ ಹೇಳಿ ಹೇಳ್ತಾರೆ. ನಾಳೆ ಹೋಗಿ ಮಥುರಾದಾಗ ಹೋದ್ರೆ ಏನು ಬೇಡ ಅಂತಾರೆ, ಅವರಿಂದ ಜನ ಹೋಗ್ತಾರೆ. ಸುಮ್ಮನೆ ಮಾಡೋವನಿಗೆ ಕೈ ಕಾಲು ಎಳಿಬಾರ್ದು, ಮಾಡೋವನಿಗೆ ಸಪೋರ್ಟ್ ಮಾಡ್ಬೇಕು. ನಮ್ಮಿಂದ ಮಾಡೋಕ್ಕಾಗಲ್ಲ, ಮಾಡೋರಿಗೆ ಸಪೋರ್ಟ್ ಮಾಡೋಣ, ಇಲ್ಲ ಸುಮ್ಮನೆ ಇರೋಣ, ಮಾಡೋರು ಮಾಡಲಿ ಅಂತ. ಅದ ಮಾಡಿ, ನೀವು ಮಾಡಿ, ನಿಮ್ಮಿಂದ ನಾವು ಬರ್ತೇವೆ, ಮಾಡಿ. ಅವ್ರಿಂದೇ ಅಂತಲ್ಲ, ಅವ್ರು ಮಾಡ್ತಾ ಇದ್ದಾರೆ, ಅವ್ರ ಹಿಂದೆ ಹೋಗಿದ್ದೀವಿ, ನೀವು ಮಾಡಿ, ನಿಮ್ಮಿಂದ ಬರ್ತೇವೆ. ಅದಕ್ಕೇನು ಬೇಜನ್ ಕೆಲಸ ಅದ. ಸುಮಾರು ದೇಶ ಸುಮಾರು ಹಾಳಾಗಿ ಹೋಗಿತ್ತು ಎಪ್ಪತ್ತೈದು ವರ್ಷ ಅನ್ನೋದಕ್ಕಿಂತ ಮೊದಲಿನ ದೇಶ ಸ್ವಲ್ಪ ಕಷ್ಟದಲ್ಲೇ ಇತ್ತು, ಸಂಕಷ್ಟದಲ್ಲೇ. ನಮ್ಮ ಹಿಂದಿನ ಪ್ರಧಾನಿಗಳು ಅದು ನೋಡಿದ್ರೆ ಗುರ್ತಾಗುತ್ತೆ, ಗೊಂಬೆ ಥರ ಹಿಂದೆ ಎಲ್ಲೋ ಹದಿನಾರನೇ ಸೀಟ್ನಲ್ಲಿ ಕುಂದ್ರಿಸ್ತಿದ್ರು, ಯಾರು ಮೂಸವರು ಇರ್ತಿರಲಿಲ್ಲ. ಅವರು ಇದು ಅವರೇ ಒರ್ಸ್ಕೋಬೇಕು, ಅವ್ರ ಚೇರ್ ಅವರೇ ಹಾಕೋಬೇಕು. ಇವತ್ತಿಲ್ಲ. ಮೋದಿ ಬಾ ಮೋದಿ ಅನ್ನೋದಕ್ಕಿಂತ ಭಾರತದ ಪ್ರಧಾನಿ, ಭಾರತದ ಪ್ರಧಾನಿ ಬರ್ತಾನಂದ್ರೆ ಅದೇ ಒಂದು ಆ ಸ್ಟೇಜಿಗೆ ಕಳೆ. ಆ ಥರ ದೇಶ ತಿರುಗಿ ನೋಡುವ, ಇಡೀ ಜಗತ್ತು ತಿರುಗಿ ನೋಡುವ ಹಾಗೆ ಆಗೈತಿ. ಹೀಗಾಗಿ ಅವ್ರನ್ನ ಬೆನ್ತಟ್ಟನ, ಎಲ್ಲರೂ ಅವ್ರ ಜೊತೆ ಸೇರೋಣ, ಕೈಗೂಡ್ಸೋಣ, ಒಳ್ಳೇದಾಗಲಿ ಮಾಡೋಣ. ನೀವು ಮಾಡಿ, ನಿಮ್ಮಿಂದ ಬರ್ತೇವೆ ನಾವು. ಅವರೇ ಇನ್ನು ನಾವೇನು ಯಾರಿಂದ ಏನಂತಲ್ಲ, ನೀವು ಮಾಡೋದು ನಿಮ್ಮಿಂದ ಬ ನಾಳೆ ಕಾಶಿ ಐತೆ, ಮಥುರಾ ಐತೆ, ಹೋಗಿ ಮಾಡಿ, ನಿಮ್ಮಿಂದ ಜನ ಬರ್ತಾರೆ. ಮಾಡೋರಿಗೆ ಅದು ಅವ್ರು ಮಾಡಿದ್ರು, ರಾಜಕೀಯ ಮಾಡಿದ್ರು, ಇದು ಮಾಡಿದ್ರು ಅನ್ನೋದಲ್ಲ, ಮಾಡೋರಿಗೆ ಮಾಡಿಸ್ ಮಾಡಿದವ್ರಿಗೆ ಹಿಂದೆ ಹೋಗ್ಬೇಕು ನಾವು. ಹೀಗಾಗಿ
ಮೋದಿಯವರು ನಿಷ್ಠಾವಂತರು ಅಂತ ಹೇಳ್ತೀರಾ, ಒಪ್ಕೋತೀವಿ.
ಅದರಲ್ಲಿ ಎರಡು ಮಾತು ಇಲ್ಲ.
ಮನಮೋಹನ್ ಸಿಂಗ್ ಅವರು ನಿಷ್ಠಾವಂತರೆಲ್ಲ, ಏನು ವ್ಯತ್ಯಾಸ ಇದೆ ಅಂತ?
ನಿಷ್ಠ ವ್ಯತ್ಯಾಸ ಅಂದ್ರೆ ಮನಮೋಹನ್ ಸಿಂಗ್ಗೆ ಹಿಂದ್ಗಡೆ ಮಾಡೋಕ್ಕೆ ಅಧಿಕಾರ ಕೊಟ್ಟಿರಲಿಲ್ಲ, ಸುಮ್ಮನೆ ಗೊಂಬೆಯಾಗಿ ಕುಂದಿರ್ಸಿದ್ರು ಅಷ್ಟೇ.
ಅವರು ಅರ್ಥಶಾಸ್ತ್ರ ತಜ್ಞರು ಎಕನಾಮಿಕ್ಸ್
ಒಂದು ಇವೇ ನಿಮ್ಮ ಇದರಲ್ಲಿ ಅವ್ರು ಏನೇ ಇದ್ರೂ ಮಾಡೋಕ್ಕೆ ಬಿಟ್ಟಿರಲಿಲ್ಲ, ಸುಮ್ಮನೆ ಸಹಿ ಮಾಡೋಕ್ಕೆ ಮಾತ್ರ ಇಟ್ಟಿದ್ರು ಅವರನ್ನು. ನಿಮ್ಮ ಟಿ ವಿ ಚಾನಲ್ಗಳಲ್ಲೇ ಸುಮಾರು ಕಡೆ ನಾವು ನೋಡಿದೆವು, ಪ್ರಧಾನಿ ಒಬ್ಬ ಪ್ರಧಾನಿಗೆ ಕುಂತಿದ್ದು ಚೇರ್ ತೆಗೆದಕ್ಕೆ ಮೇಡಮ್ ಕುಂದ್ರಿಸಿತ್ತು, ಅವ್ರಿಗೆ ಹಿಂದೆ ಕುಂದ್ರಿಸಿದ್ರು. ಅವೆಲ್ಲ ನೋಡಿದ್ರೆ ಮನುಷ್ಯಾಗ ಇದು ಆಗ್ಬಿಡ್ತದೆ. ಹಾಗಾಗಿ ಏನೂ ಬಿಟ್ಟು ಮನ್ಮೋಹನ್ ಸಿಂಗ್ ಒಳ್ಳೆ ವ್ಯಕ್ತಿ, ಆದ್ರೆ ಅದು ಆಡಳಿತ ಮಾಡೋಕ್ಕೆ ಬಿಟ್ಟಿಲ್ವಲ್ಲ, ಏನು ಮಾಡ್ತೀರಿ? ಮೋದಿಯವ್ರಿಗೆ ಆಗಿಲ್ವಲ್ಲ, ಅವ್ರದ್ದೇ ಡಿಸಿಷನು ಅವರೇ ಎಲ್ಲನೂ. ಆ ಥರ ಒಬ್ಬ ದೇಶದ ಮನೆ ಯಜಮಾನ, ದೇಶದ ಯಜಮಾನ ಎರಡೂ ಒಂದೇನೆ. ಅವರು ಸ್ವತಂತ್ರವಾಗಿ ಮಾಡಬೇಕು, ಇನ್ನೊಬ್ರು ಹೇಳಿ ಮಾಡಿದ್ರೆ ಆಗಲ್ಲ. ಹೀಗಾಗಿ ಮೋದಿಗೆ ಕಂಪೇರ್ ಮಾಡೋಕ್ಕೆ ಆಗಲ್ಲ ಯಾರಿಂದನೂ. ಹೀಗಾಗಿ ದೇಶ ತುಂಬ ಚೆನ್ನಾಗಿ ನಡೀತಾ ಇದೆ, ಹೀಗೆ ನಡೀಲಿ ಅಂತ.
ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒಳ್ಳೆ ಹೆಸರನ್ನ ತಗೊಳ್ತಾ ಇದೆ.
ವರ್ಲ್ಡಲ್ಲಿ ವರ್ಲ್ಡಲ್ಲೇ ಸರ್, ಎಲ್ಲ ಜಗತ್ತಿನಲ್ಲೇ ಭಾರತದ ತಿರುಗಿ ನೋಡುವಂತೆ ಆಗಿಬಿಟ್ಟೈತೆ.
ಹ್ಞೂ
ಇನ್ನೂ ಚೆನ್ನಾಗಾಗುತ್ತೆ. ಇನ್ನೂ ಒಂದು ಹತ್ತಾರು ವರ್ಷ ಅವರೇ ಇರಲಿ. ದೇವ್ರಿಗೆ ಅವ್ರಿಗೆ ಆರೋಗ್ಯ ಆಯುಸ್ಸು ಚೆನ್ನಾಗಿ ಕೊಡಲಿ ಮೋದಿಯವರಿಗೆ. ಈ ಹಿಂದೇನೋ ಮಾಡಿದ್ದಾರೆ ಎಪ್ಪತ್ತೈದು ವರ್ಷ ಅಲ್ಲ, ಎಪ್ಪತ್ತೈದಲ್ಲ ಅವರು ನೂರು ವರ್ಷ ಆದರೂ ಅವರೇ ಇರಲಿ ದೇಶಕ್ಕೆ ಅವ್ರು ಇರುವವರೆಗೂ. ಆಮೇಲೆ ಇನ್ನು ಇದಾರು ನೋಡಿ, ಒಳ್ಳೆಯವ್ರು ಒಳ್ಳೆಯವ್ರು ಬರಲಿ, ಮೋದಿ ಅಂಥವರೇ ಬರಲಿ, ಒಳ್ಳೆಯವ್ರು ಒಳ್ಳೆಯವ್ರು. ಯಾವುದೇ ಈ ಜನಾಂಗ ಆ ಜಾತಿ ಈ ಜಾತಿ ಅನ್ನೋದಕ್ಕೆ ನಮ್ಮ ಈ ದೇಶದಾಗೆ ಹೆಚ್ಚಾಗಿಬಿಟ್ಟೈತೆ ಜಾತಿ ಎಂಬುದು. ಎಲ್ಲ ಜನರಲ್ಲಿ ಅವ್ನು ಯಾವನೋ ಕಳ್ಳಿರ್ತಾನೆ, ಅವ್ನು ನಮ್ಮ ಜಾತಿಯವನಂತ ಅವ್ನು ಬೆನ್ನಂತ, ಅದು ಬೇಡ. ಮೋದಿ ಯಾರ ಜಾತಿ? ಲಿಂಗಾಯತ, ಕುರುಬ, ಗೌಡ, ದಲಿತ ಯಾರು ಅಲ್ಲ. ಇವತ್ತಿಗೂ ಸರಿಯಾಗಿ ಸುಮಾರು ಜನಕ್ಕೆ ಗುರ್ತಿಲ್ಲ ಮೋದಿ ಯಾವ ಜಾತಿ. ಆದರೂ ಅವನಿಂದ ಜನ ಏನಕ್ಕೆ ಹೋಗ್ತಾ ಇದ್ದಾರೆ? ಆತ ಕೆಲಸಗಾರ, ಕೆಲಸ ಮಾಡಿ ತೋರಿಸ್ತಾ ಇದ್ದಾರೆ. ಹಿಂಗಾಗಿ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ. ಜಾತಿ ಬಿಟ್ಟು ಬಿಡಿ, ದ್ವೇಷ ಬಿಟ್ಟು ಬಿಡಿ, ಕೆಲಸ ಮಾಡೋರಿಗೆ ಬೆನ್ನು ಹತ್ತಿ. ಮುಂದೆ ಇನ್ನೂ ಫ್ಯೂಚರ್ ತುಂಬ ಅದ. ನಮ್ಮ ನಾವೇನು ಇವತ್ತಿರ್ತೇವೆ, ನಾಳೆ ಹೋಗ್ತೇವೆ. ಇನ್ನೂ ದೇಶದ ಸಣ್ಣ ಸಣ್ಣ ಮಕ್ಕಳು ಬೆಳಿಬೇಕು. ದೇಶ ಈಗಿನ ಪರಿಸ್ಥಿತಿ ನೋಡಿದ್ರೆ ಪರಮಾಣು ಬಾಂಬ್ಗಳು ದೇಶಗಳು ಯಾವ ಕಾಲದಾಗ ಏನಾಗ್ತದೋ ಯಾರಿಗೂ ಗೊತ್ತಿಲ್ಲ. ಜಾತಿ ಜಾತಿ ಹಿಂಗೆ ಎತ್ತಿಟ್ಟು ನಮ್ಮ ದೇಶದಲ್ಲಿ ನಾವೇ ಹೊಡೆದಾಡ್ಕೋತ್ಕೋತಾರ, ಹೊರಗಿನವ್ರಿಗೆ ನಾವು ಏನು ಮಾಡೋಕ್ಕಾಗುತ್ತೆ? ಹೀಗಾಗಿ ಜಾತಿ ಬಿಟ್ಟು ದೇಶ ಕಟ್ಟೋದು ಮಾಡಿ ಅಂತ ನಾನು ಹೇಳ್ತೇನೆ.
ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿಗೆ ಆಪೋಸಿಟ್ ಆಗಿ ಈಗ ಇಪ್ಪತ್ತಾರು ಪಕ್ಷಗಳು ಒಂದಾಗಿವೆ.
ಹ್ಞೂ
ಅದರಲ್ಲಿ ಕ್ಯಾಂಡಿಡೇಟ್ಸ್ ಅಂತ ಕಾಣಿಸ್ತಾ ಇಲ್ವಾ ಯಾರು?
ಯಾರೂ ಕಾಣಿಸ್ತಾ ಇಲ್ವಲ್ಲ ಸರ್. ಯಾರಿದಾರ ನಿಮ್ಮ ಅನಿಸಿಕೆಗೇರಿ? ಯಾರು ಅದಾರ ಕ್ಯಾಂಡಿಡೇಟ್? ಪ್ರಧಾನಿ ಕ್ಯಾಂಡಿಡೇಟ್ ಯಾರಿದಾರ? ಎಲ್ಲ ಕಳ್ಳರೇ ಸೇರಿದಾರ. ಅಷ್ಟೂ ಪಕ್ಷದಲ್ಲಿ ಅವ್ರು ಹುಡುಕಿದ್ರು ನೋಡ್ರೆ ಒಬ್ಬನೂ ನಿಷ್ಠಾವಂತ ಕಾಣಿಸ್ತಾನೇ ಇಲ್ಲ ಅಲ್ಲಿ. ಇವ್ರ ಮುಂದ್ಗಡೆ ಒಬ್ಬ ನೂರಾರು ಪಕ್ಷಗಳಿದಾವೆ, ಅಷ್ಟು ಇಪ್ಪತ್ತಾರೇನು ಇಪ್ಪತ್ತೆಂಟು ಪಕ್ಷದವ್ರು ಸೇರ್ಕೊಂಡಿದ್ದಾರೆ, ಎಲ್ಲ ಕಳ್ಳರೇ ಸೇರ್ಕೊಂಡಿದ್ದಾರೆ. ಅಲ್ಲಿ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಜನ ಜೈಲ್ಗೆ ಹೋಗೋದವ್ರು ಇರ, ಇಲ್ಲ ಬೇಲ್ ಮೇಲಿದ್ದಾರೆ. ಸತ್ಯವಂತರು ಯಾರಿದ್ದಾರೆ ಹೇಳಿ? ಪ್ರತಿಯೊಬ್ಬರೂ ಮೋದಿ ಬಗ್ಗೆ ಮಾತಾಡ್ತಾರೆ, ಅವ್ರು ರಾಜಕೀಯ ಬೇಸ್ಗಳು ಕೇಳ್ತಾರೆ, ರಾಜಕಾರಣಕ್ಕಾಗಿ ಮಾತಾಡ್ತಾರೆ. ಏನು ಮೋದಿ ಸಮನಾಗಿ ಬರೋಂಥ ವ್ಯಕ್ತಿ ಯಾರೂ ಇಲ್ಲ. ಸ್ವಲ್ಪ ಜನ ತಮ್ಮ ಜಾತಿಯನ್ನು ತ ಮುಂದೆ ತಂದು ಬಿಡ್ತಾರೆ ಈ ದೇಶ ರಾಜಕೀಯ ಸಲುವಾಗಿ. ಅದು ಬೇಡ, ಜಾತಿ ಬೇಡ, ಏನೂ ಬೇಡ. ದೇಶಕ್ಕಾಗಿ ಮೋದಿ ಬೆನ್ನು ಹತ್ತಿ, ಮೋದಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಜಾತಿ ಬಿಟ್ಟುಬಿಡಿ. ನಮಗೆ ಮುಖ್ಯ ಭಾರತ ದೇಶ ಮುಖ್ಯ. ಭಾರತ ದೇಶ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ದೇಶನೇ ಚೆನ್ನಾಗಿಲ್ಲ ಅಂದ್ರೆ ಎಲ್ಲರಿಗೆ ಕಷ್ಟ ಆಗುತ್ತೆ. ಹಿಂಗಾಗಿ ಮೋದಿ ಹಿಂದೆ ಹೋಗೋಣಂತ ವ್ಯಕ್ತಿ ಒಳ್ಳೆ ಬಂದು ಬಂದರು ಸಹ.
ನಿತೀಶ್ ನಿತೀಶ್ ಕುಮಾರ್ ಅವರು ಕಾ ಬಿ ಜೆ ಪಿಯಿಂದ ಹೊರಗಡೆ ಬಂದರು. ನನಗೆ ಪ್ರಧಾನಮಂತ್ರಿ, ಯಾಕಂದರೆ ಅದು ಪ್ರಧಾನಮಂತ್ರಿ ಆಗಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅವರು ಆಚೆ ಬಂದರು.
ಹ್ಞೂ ಅದು ರಾಜಕೀಯವಾಗಿ ಹ್ಞೂ
ಹಾಗೆ ಈಗ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತವ್ರೆ ಕಾಂಗ್ರೆಸ್ ಅವರು.
ಹ್ಞೂ ಹ್ಞೂ ಮರ್ ಕ್ಯಾಂಡಿಡೇಟ್ ಇರ್ ಯಾರು ಸಮನಾಗಲ್ಲ ಸರ್.
ಇರ್ಬೋದಲ್ಲ ಕ್ಯಾಂಡಿಡೇಟು ಇದ್ದೀರಾ ಅವರು, ಸಮನ ಆಗ್ತಾರ ಅವರು?
ಮೋದಿ ಜೊತೆ ಯಾರನ್ನೂ ಹೋಲಿಕೆ ಮಾಡಬೇಡಿ ನೀವು. ಯಾರು ಮಲ್ಲಿಕಾರ್ಜುನ್ ಖರ್ಗೆ ಇಲ್ಲ, ಸಿದ್ದರಾಮಯ್ಯವರಿಲ್ಲ, ಯಡಿಯೂರಪ್ಪ ಅವರಿಲ್ಲ, ಯಾರನ್ನೂ ಮಾಡಬೇಡಿ, ಯಾವ ಪಕ್ಷದವ್ರನ್ನೂ ಮಾಡಿ. ಮೋದಿ ಮೋದಿನೇ. ಮೋದಿ ಅದು ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ. ಆ ಮೋದಿಯವ್ರಿಗೆ ಸುಮ್ಮನೆ ತಾ ಕಾಕತಾಳೀಯವಾಗಿ ನಾವು ಅವರು ಇವರು ಆ ಜಾತಿ ಈ ಜಾ ದಲಿತರಿಗೆ ಮೆಚ್ಸೋಕೆ ಖರ್ಗೆ ಅವ್ರು ಹೇಳ್ಬೋದು, ಲಿಂಗಾಯತರಿಗೆ ಮೆಚ್ಚೋಕೆ ಯಡಿಯೂರಪ್ಪನ ಹೇಳ್ಬೋದು, ಕುರುಬರಿಗೆ ಮೆಚ್ಚೋಕೆ ಸಿದ್ದರಾಮಯ್ಯನ ಹೇಳ್ಬೋದು. ಮೋದಿ ಈಸ್ ಮೋದಿನೇ. ಮೋದಿ ಮುಂದೆ ಯಾರು ಶೂನ್ಯ, ಸುಮ್ಮನೆ ಹೇಳಬೇಕಷ್ಟೇ. ಜಾತಿಗಾಗಿ ಹೇಳಬೇಕು ನಾವು, ಯಾವ ಜಾತಿನೂ ಬೇಡ. ದೇಶ ಚೆನ್ನಾಗಿರ್ಬೇಕಾದ್ರೆ ಮೋದಿ ಬೇಕು, ಯಾವ ಜಾತಿ ಬೇಕಾಗಿಲ್ಲ. ಫಸ್ಟ್ ಮೋದಿ ಬೇಕು.